ಹೋದ್ರ ಹೋದ್ರ ಯಾಕೆ ನಿಂದಿರ್ತಿ ಹೋದ್ರ?
ಶಂಕ್ರು, ಏ ಶಂಕರಪ್ಪನ, ಶಂಕ್ರು,
ಏ ಸಣ್ಣ ನಮ್ಮ ದೋಸ್ತರು ಬಂದ್ರು, ಹೋಗ್ ಹೋಗ್ ಒಳಗ್ ಹೋಗಲಿ. ಏನಾಯ್ತು ಅಣ್ಣ? ಬಾ ಬಾ ಮರಪ್ಪ, ಏನ ಸಂಗಡ ಸಿದ್ದಣ್ಣನ ಕರ್ಕೊಂಡ್ ಬಂದಿಲ್ಲ?
ನಡಿ ಹೋಗಿ ಗೇಟ್ ತೆಗಿ ನಡಿ, ಒದರ್ಲತ್ತ ನಡಿ.
ಬಾ ಬಾ ಹೋಗೋಣ ಬಾ.
ಯಾಕೆ ತಡ ಮಾಡ್ತಿ?
ಮರಪ್ಪ ಬಂದ್ ಬಾಳತೈತೆ ನೀವು.
ಏ ಭಾಳ ತನ ಇಲ್ರಿ, ನಿಮ್ದು ಲಾಸ್ಟ್ ಸೀನಿಗೆ ನಿಮ್ ಕುತ್ತಿಗೆ ಕೈ ಹಾಕಿದ್ರಲ್ಲ ಅವಾಗ ಬಂದೆವು.
ಹ್ಮ್ ನೋಡಿದ್ರ ಇವ್ರು ಇದು ದಿನ ಇದ್ದಿದ್ದೆ ನಮ್ದು. ಕೊಡ್ರಿ. ಏ ಎರಡ್ ಕಪ್ ಚಾ ಮಾಡ. ಆದ್ರೂ ನಾ ಅಂಕೆ ಇಟ್ಟಿನಿ ಹೇಳ.
ಆದ್ರೂ ಶಂಕರಪ್ಪ, ನಿನ್ನ ಪರಿಸ್ಥಿತಿ ನಮ್ಮ ಕಣ್ಲಿ ನೋಡೋದಾಗಲ್ಲ ಬಿಡ. ತುಂಬಾ ಹೇಳ್ತಿ ಅಂಜಿಕೆ ಆಗಿಟ್ಟಿನ ಅಂತೇಳಿ. ಏನು ದಿನ ಅರ್ವಿ ನೀನ ತೊಳಿತಿ, ಬಾಂಡೆನೂ ನೀನೇ ತಿಕ್ತಿ, ಅಲ್ಲ ಹಿಂಗ್ಯಾಂಗ ದಿನ ಮತ್ತೆ ಜಗಳ ಇದ್ದಿದೆ ನಿಮ್ಮ ಮನ್ಯಾಗ? ನಾ ನಾ ಅಂತಲ್ಲ, ನಮ್ಮ ದೋಸ್ತ ನಿನ್ನ ನನಕಿಂತ ನಿನಗೆ ಖಾಸ್ ದೋಸ್ತ ಅವ. ಇವನೇ ಹೇಳ್ದ ನನಗ, ಹೋಗಿರ ಬರೋಣ ಬಾ ಅನ್ನ ಬಂದೆ ನಾ. ನೀ ಬ್ಯಾಡ ಅಂದ್ರೆ ಎದ್ದು ಹೋಗ್ಬಿಡ್ತೇವಪ್ಪ. ಕ- ಏ
ಏನಿಲ್ರಿ ಸಿದ್ದಪ್ಪಣ್ಣ, ಆಕಿನೂ ಅವ್ರ ಅಪ್ಪಗ ಒಬ್ಬಾಕಿನ ಮಗಳ, ಮತ್ತ ಆಸ್ತಿನೂ ದುನಿಯಾದ ಐತೆ. ಇನ್ನಿಲ್ದ ನಾಳೆ ನನ್ನ ಹೆಸರಿಗೆ ಆಗ್ತೈತೆ ಅಂತ ನಾನು ಆಶೆಗೆ ಬಿದ್ದು ಲಗ್ನ ಆದೆ. ನನಗೆ ಈ ಪರಿಸ್ಥಿತಿ ಬಂದೈತಿ ನೋಡ್ರಿ. ಏನಿಲ್ಲ ಮರಪ್ಪಣ, ಇವತ್ತೇ ಲಾಸ್ಟ್. ಇದ್ರ ಲೆಕ್ಕ ಹೊರ ಹೋಗ ಲೆಕ್ಕ. ಏನಿಲ್ಲಪ್ಪ ಸಿದ್ದಪ್ಪಣ್ಣ, ನನಗೂ ಬೇಸರ ಆಗೈತಿ. ಇದ್ರ ಇರೋ ಲೆಕ್ಕ, ಇರ್ಲಿಕ್ಕಂದ್ರ ಅವ್ರ ತವ್ರ ಮನೆಗೆ ಹೋಗ ಲೆಕ್ಕ. ದಿನ ಕೆಲಸ ಮಾಡಿ ಮಾಡಿ ಸಾಕಾಗೈತಿ. ಇನ್ನಿಲ್ದ ನಾಳೆ ಆಸ್ತಿ ಬರ್ತೈತಿ, ನಾನು ಆಶೆಕಾಗಿಟ್ಟು ದಿನ ಸಹಿಸ್ಕೊಂಡೆ ಆಕಿ ಹೇಳಿದ್ದೆಲ್ಲ. ಈಗ ಸಾಕ್ ಸಾಕಪ್ಪ, ಹೋಗಲಕ್ಕ ಇದ್ರ ಲೆಕ್ಕ ಇವತ್ತು ಕಳಿಸ್ಬಿಡ್ತೀನಿ, ಸಾಕಾಗೈತಿ ನನಗೆ.
ಏ ಏನ್ ಹುಚ್ಚದು, ಅವ್ರ ತಾವ್ರ ಮನೆ ಕಳಿಸ್ರ ನಮ್ ಗತಿ ಏನ?
ಏ
ಹಾ ಅಂದ್ರ ನಿನ್ನ ಗತಿ ಏನಾಗ್ಬೇಕತ್ತ?
ಹಾ ಹಿಂಗಪ್ಪ.
ಅವಸರ್ನ್ಯಾಗ ನಾಲಿ ಹೊಳ್ಳಿಲ್ಲ ಒಂದು
ಹಾ
ಹಾ ಹಾ
ಸುಮ್ಕೊಂಡ್ರ ಏನ್ರ ಮಾತಾಡಿ ಕೆರಳಿ ಹೊಡಿಸಿ ಮಾತಾಡ್ಲಕ್ ಬರ್ಲಿಕ್ಕ ಸುಮ್ಕೊಂಡ್ರ ನಾ ಮಾತಾಡ್ತೇನೆ. ಹೋಲ್ ಬಿಡು ದೋಸ್ತ, ಸಂಸಾರ ಅಂದ ಬಳಕ ಹಿಂಗೆ ಇವು ಹಿಂಗೆ ಸಣ್ಣ ಸಂಸಾರ ದೊಡ್ಡ ಜಗಳ, ಇವು ದೊಡ್ಡ ಮಾಡ್ಕೋತ ಹೋಗ್ಬಾರ್ದು.
ಹ್ಮ್
ಹಿಂದೆ ನಾಳೆ ಸುಧಾರಿಸ್ತಾರೆ. ಕರೆ ನಿನ್ನ ಹೆಂಡತಿಗೆ ನಾ ಬುದ್ಧಿ ಹೇಳ್ತೇನೆ ಮಳ್ಳ, ಅದಕ್ಕೆ ಯಾಕೆ ತಲೆ ಕೆಡ್ಸ?
ಇಲ್ಲೋ ಸಿದ್ದಪ್ಪಣ್ಣ, ಹೇಳಿ ಹೇಳಿ ಸಾಕಾಗೈತಿ.
ನೀ ಹೇಳೋದು ಬೇರೆ, ನಾ ಹೇಳೋದು ಬೇರೆ.
ಹಾ
ನಾ ಒಮ್ಮೆ ಹೇಳಿಬಿಟ್ನೆ ತಿಳ್ಕೊನಿ, ಅದ್ರ ಮ್ಯಾಗ ಸುಧಾರಣೆ ಆಗಾಕ ಬೇಕವ್ರ.
ಹಿಂಗಂದೆ?
ನಿಂದು ಒಂದ ಅಲ್ಲೋ, ಇಂಥವ್ ನಾಲ್ಕೈದು ಮನಿ ಸುದ್ದಿ ಮಾಡಿನ ಕೇಳ ಅವನಿಗೆ ಗೊತ್ತೈತಿ.
ಹೌದಾ ಮರಪ್ಪಣ್ಣ?
ಎಂತೆಂತವ್ರ ಸುದ್ದಿ, ಏ ಎಂತೆಂತವ್ರ ಸುದ್ದಿ ಮಾಡ್ತಾನ, ಇವ್ರನ್ ಮಾಡ್ದ ಎಟ್ಟತ್ತ.
ಅಲ್ಲ
ಭಾರಿ ಕರ್ಕೊಂಬಂದಿಲ್ಲಪ್ಪ ಮರಪ್ಪಣ್ಣ.
ಹಾ ಬಾರಿ
ನೀ ಎಟ್ಟೆ ಅಲ್ಲಿ ನಮ್ಮ ದೋಸ್ತ, ನೀ ಏನ್ ಹೊರಗಿನವದೇ ಅಲ್ಲೋ?
ಹಾ ಹೌದ್ ಬಿಡು.
ನಿನ್ ಸಂಸಾರ ಹಾಳಾದ್ರ ನಮ್ಗೇನ್ ಚಲೋ?
ಹ್ಮ್ ಹಾ ಅದೇ ಹೇಳ್ತೀನಿ.
ನಿನ್ ಸುಖ ಸಿಗ್ತದ? ನಿನ್ ಸಂಸಾರ ಹಾಳು ಮಾಡಿದ್ರ ನಮಗ ನಿನ್ನ ಸಂಸಾರ ಸುದ್ದ ನಡ್ಯಾಂಗ ಮಾಡ್ತೀನಿ.
ಇಲ್ಲ ಬಿಡು.
ಕರಿ ನಿನ್ ಹೆಂಡ್ತಿನ ಕರಿ, ಬೇಕಾದ ಬೇಕಾದಂತ ಶ್ರೀಮಂತಿಕೆ ಇರ್ಲಿ ಕರಿ.
ಏ ಪುಣ್ಯ ಬರ್ಲಿಪ್ಪ.
ಓ ಹೆಣ್ಣು ಹೆಂಗಿರ್ಬೇಕು ಹಂಗಿದ್ರನೇ ಚಂದ ಮನ್ಯಾಗ.
ಅದೇ ಹೇಳಿನಪ್ಪ ನಾನು,
ಕರಿ ಕರಿ
ಕರೆ.
ನಿನ್ನ ಮಾತಿಗಾರ ಏನ ಇದು ಕೊಡ್ತಾಳೆ ನೋಡ್, ಮರ್ಯಾದೆ ಕೊಟ್ಟು ಕರಿತೀನಿ ಕರಿತೀನಿ ಕರಿತೀನಿ.
ಕರಿ ಅದೇ ಕರಿ ಕರಿ ಅಂತ ಹೇಳತ್ತನಿದೆ.
ಏ ಮತ್ತ ಸುಧಾಸ್ತನ್ ಕರಿ ಅವನ.
ಹೇಳ ಪಟ್ಟ ಹೇಳವ
ಏ ಕರಿ, ಎಂತೆಂತವ್ರು ಸುಧಾರಿಸ್ತಾನ, ಈಕಿನ ಸುಧಾರಿಸ್ದ ಎಟ್ಟದ.
ಆಯ್ತು ಕರಿತೀನಿ. ಏ ಬಾರ ಹೊರಗ ಬರು ಬಾ ಇಲ್ಲಿ.
ಹೇಳಿದ್ದೆ ಹೇಳ್ಕೊತ.
ಯಾಕ ಏನಾಯ್ತು? ಬಂದಾರಲ್ ನಿನ್ ದೋಸ್ತರು, ಮಾತಾಡ್ಬೇಕಿಲ್ಲ?
ಏನಿಲ್ಲ, ನೀನು ಸ್ವಲ್ಪ ಬುದ್ಧಿ ಹೇಳ್ತಾರತ್ತವ್ರು.
ಏ ಏನ್ ಸಹಿ ಹೇಳಿದ್ವಿ ಮನುಷ್ಯನಿ. ಸರಿ ಹೇಳಿ, ಈ ಕಡೆ ಕುಂಡ್ರಿ ಹೇಳ. ಹೆಣ್ಮಕ್ಳು ಯಾವಾಗ ಮುಂದಿರ್ಬೇಕು, ಅವ್ರಿಗೆ ನಾವು ಮರ್ಯಾದೆ ಕೊಟ್ರೆ ನಮ್ಗೆ ಅವ್ರು ಮರ್ಯಾದೆ ಕೊಡ್ತಾರ.
ನೋಡ್ರ ಹ್ಮ್ ಇರ್ಲಿ ಕೊಂಡ್ರಿ,
ಸಿಟ್ಲಿ ಹೇಳಿದ್ರೆ ಹೆಂಗ? ಏನೇನ ಹುಚ್ಚ ಇದೆ
ಸಾಕಾಗೈತಿ ಮರ ಈಕಿ ಸಂಬಂಧನ.
ಅಲ್ಲೋ. ಕಡ್ಡಿಲೆ ಕೊರದಂಗ ಈ ಮನ್ಯಾಗ ಲಕ್ಷ್ಮಿ ನೋಡ್ದಂಗ ಆಗ್ತದ. ಅಂತಕಿ ಕೂಡ ಚೆನ್ನಾಗಿ ಮಾಡ್ಕೊಂಡ್ ತಿನ್ನೋದು ಬಿಟ್ಟು ಜಗಳ ತಕ್ಕೋತ್ಕೊಂಡಿರ್ತೆ, ಬುದ್ಧಿನೇ ಇಲ್ಲ ನಿನಗ.
ಬಾಂಡೆ ಮುಸ್ರಿ ತಿಕ್ಕಿದ್ರೆ ಗೊತ್ತಾಕಿತ್ತ ಲಕ್ಷ್ಮಿ ಅನ್ನೋದು.
ಏನ್ ಬಿಡು, ಸಂಸಾರ ಅಂದ ಬಳಕ ಒಮ್ಮೆ ಅವ್ರು ತಿಕ್ಕೋದು ಒಮ್ಮೆ ನಾವು ತಿಕ್ಕೋದು ನಡೀದೆ. ಇಬ್ರು ಕೂಡಿ ತಿಕ್ಕದಾಗೆ ಬರಾಬರಿ ಆಗೋದು.
ನಾ ಅನುಭವಿಸಿದವ ನನಗ್ ಗೊತ್ತಪ್ಪ.
ಏನೇನ ಹುಚ್ಚಿ ಬುದ್ಧಿ ಇಲ್ಲ ಇವಂಗ.
ಬಂದಿಲ್ಲ ಲಕ್ಷಣ ಇಲ್ಲ.
ನೀವು ಮಾಡ್ಕೊಂಡ್ ತಿನ್ನೋ ಲಕ್ಷಣ ಕಾಣುವುದು ಮಾರಿ ಮ್ಯಾಗ.
ಎಂತಾರ ಮಾರ ನೋಡ್ದಂತ.
ಅಲ್ಲೋ ಪಾಪ ನೋಡೋದು ಎಷ್ಟು ಗರೀಬ್ ಐತಿ ಮಾರಿ ಮ್ಯಾಗ.
ಹ್ಮ್ ಏ ಕಾನೂನು ಮುಂದ ಐತಿ ಜಗಳ.
ಜಗಳ ತೆಗಿಯಂಗ್ರೆ ಕಾಣ್ತಾರ ಅವ್ರು. ಏನೇನ ಸುಮ್ಮ ಸುಮ್ಮನೆ ನಿಮಿತ್ತ ಇಡ್ತೀವಿ, ಮತ್ತೆ ತವ್ರ ಮನೆ ಕಳಿಸ್ತೀನಿ ತಿಪ್ಪ ಅವ್ರಿಗೆ. ಅಲ್ರಿ ನೀವು ಹಂಗ್ಯಾಕ್ ಮಾಡ್ತೀರಿ? ಒಳಗೊಮ್ಮೆ ನೀವು ತಿಕ್ಕತ್ ಬರ್ಲೆ. ಅಲ್ರಿ ನೀವು ಹಂಗ ಮಾಡಕ್ ಹೋಗ್ಬೇಡ್ರಿ. ಎರಡು ಹೊತ್ತು ಅವಾಗ ತಿಕ್ಲಕ್ ಹಚ್ಚಬೇಡ್ರಿ, ನೀವು ಒಳಗೊಮ್ಮೆ ತಿಕ್ಕತ್ ಬರ್ಲೆ. ಅಲ್ಲ ನಿಮಗ ಬ್ಯಾಸರ ಆಗಿತ್ತಂದ್ರ ನಾ ಇದ ಮನೆಯವನೇ ಇರ್ತೀನಿ, ನಾ ಯಾವತ್ತು ಕುಲ್ಲನೇ ಫ್ರೀನೇ ಇದೀನಿ. ನನಗ್ ಕರೀರಿ, ನಾ ಬಂದ್ ತಿಕ್ ಹೊಕ್ಕೀನಿ.
ಏ ಏನ್ ಹೇಳತ್ತಾನ ಹೋಯವ?
ಯಾವೇನ್ ಹೇಳ್ತಾನ?
ಹಾ
ಬಾಂಡೆ ತೆಕ್ಕನ ಅಂತ ಹೇಳ್ತಾನ.
ಏ ಮುಸ್ರಿ ತಿಕ್ಕುದ್ರ ಬಗ್ಗೆ ಒಬ್ಬ ನೀ ಯಾಕೆ ಹಂಗ ಸಿಟಿಗೆ ಬರ್ತಿ? ಅಲ್ಲ ಅವ್ರಿಗೆ ಹೇಳತ್ತೀನಿ, ಒಳಗೊಮ್ಮೆ ನೀವು ತಿಕ್ರಿ, ಒಮ್ಮೆ ಅವ ತಿಕ್ತಾನ. ನಾವು ಒಬ್ಬರಿಗೊಬ್ರು ಇಬ್ರು ಜೋಡಾಗಿ ತಿಕ್ಕದ್ರೇನೆ ಬಾಂಡೆ ಸ್ವಚ್ಛ ಆಗುವ್ರಿ.
ಹಿಂಗಂದ್ರೆ ನೀವು
ಹೌದು, ಮತ್ತೆ ಇಲ್ಲಿಕಂದ್ರ ಭಗವಾನಿಗೆ ತೂತ್ ಬಿದ್ದಪ್ಪ ಒಳ್ಳ ಸಿಟ್ನ್ಯಾಗ ತಿಕ್ ತಿಕ್ಕಿ ಎಲ್ಲ ಹಂಗ ಮಾಡ್ಲಕ್ ಹೋಗ್ಬೇಡ್ರಿ. ನಿಮಗ್ ಬಾಳ ಬ್ಯಾಸರ ಆಗಿತ್ತಂದ್ರ ಆ ಕಡೆ ಮನಿ ಕಡೆ ಬರ್ತು ಬರ್ರಿ, ಯಾರು ಇರಂಗಿಲ್ಲ, ನಾ ಒಬ್ನೇ ಇರ್ತೀನಿ.
ಏನಂದ್ರಿ?
ಅಲ್ಲ ನಿಮಗ ಇದು ಬ್ಯಾಸರ ಆಗಿತ್ತಂದ್ರ ಸುಮ್ಮನೆ ರೌಂಡ್ ಹೊಡಿದ್ರಿ, ಹಂಗೆ ಪರಿಚಯ ಮಾಡ್ಕೋರಿ. ಎಟ್ಟತ್ ಜಗಳ ಕೂತ್ಕೊಂಡ್ರ ಅವ್ರ ಮನ್ಯಾಗ ಆಜು ಬಾಜು ನೆರಿ ಹೊರಿ ಇರ್ಬೇಕ್, ಮಂದಿ ಮಕ್ಳು ಬೇಕ. ದೇವ್ರಂತ ಮನುಷ್ಯರೇ ಅವ, ಒಂದಿನ ನಮಗ್ ಸರ್ದ್ ಕುಂದ್ರ ಅಂದಿಲ್ಲ. ನಾವ್ ಅವ್ನು ಯಾಕೆ ಅನ್ಯಾಯ ಮಾಡಕ್ ಹೋಗ್ರಿ? ಅವ್ನ ಸಂಸಾರ ಹೊಡಿನ ನಾವು, ಅವ್ನ ಸಂಸಾರ ಸುದ್ದಿ ಇರ್ಬೇಕಂತ ಇಲ್ಲಿ ಬಂದೇನ್ರಿ ನಾ.
ಏನ್ ಅವನ ಸಂಸಾರ ಸುದ್ದ ಮಾಡ್ಲಕ್ ಬಂದಾನು, ಏನ್ ಹದಗೆಡ್ಸ್ಲಕ್ ಬಂದಾನು, ಏನ್ ಒಂದು ತಿಳಿವಲ್ದಪ್ಪ ನನಗ. ಇವನ್ ಒಳ್ಳೆ ತಂದನ್ ನಾನ.
ಮರಪ್ಪ ಸಿದ್ದಪ್ಪ ಬಂದಿರಿ, ನಮ್ ಒಟ್ಟು ಸಂಸಾರ ಸುದ್ದಿ ಮಾಡ್ರಿ, ಏನ್ ಮಾಡ್ತೀರಿ ಮಾಡ್ರಿ. ಇಲ್ಲಿ ಕರ ನೋಡ, ನಾ ಇವತ್ತು ಹೊರಗೆ ಹಾಕವನ ಇವತ್ತು.
ಏನ್ ಅನಾಹುತದ್ರಿ ಮನುಷ್ಯನೇ, ಹೊರಗೆ ಯಾಕೆ ಹಾಕ್ತಿ? ಸುಮ್ಕೊಂಡ್ರ ಒಂದ್ ಎರಡ್ ತಾಸು ಕರ್ಕೊಂಡು ಹೋಗ್ತಾನ.
ನಂಬಿಕೆ ಐತ್ ನನಗ.
ಎಲ್ರಿ ಎಲ್ರಿ?
ಛೇ ಛೇ ಛೇ, ನೀವು ಹಂಗ ತಿಳ್ಕೊಳಕ್ ಹೋಗ್ಬೇಡ್ರಿ. ಇಲ್ಲೇ ಹೊರಗೆ ಬರೋ ಒಂದ್ ಎರಡ್ ತಾಸ ಏನ್ ಹೇಳ್ಬೇಕು ಅನ್ನೋದು ಹೇಳ್ತೀನಿ ನಾ. ಯಾಕಂದ್ರ ಇದ್ರ ಬದ್ರ ಇಲ್ಲೇ ಜೋಡಾಕಿ ಕೂತ್ರಿ ಅಂದ್ರೆ ಹಂಗೆ ಜಗಳ ಬೆಳ್ಕೋತ ಹೋಗ್ತದ. ನಿಮ್ದು ಮೊದಲೇ ಸಣ್ಣ ಸಂಸಾರ, ದೊಡ್ಡ ಜಗಳ ಆಗಬಾರ್ದು. ಬರ್ರಿ ಹೊರಗೆ ಬರ್ರಿ, ಒಂದ್ ಎರಡ್ ತಾಸ ನಿಮ್ಗೆಲ್ಲ ಬುದ್ಧಿ ಮಾತು ಹೇಳ್ತೀನಿ ನಾ. ಬರ್ರಿ. ಏ ನೀ ಇಲ್ಲಿ ಕೊಡ್ರೆ, ನೀ ಎಲ್ಲಿ ಬರ್ತಿ? ನೀ ಇಲ್ಲಿ ಕೂತು ಅವನ ಸಂಭಾಳ್ಸ. ಇವ್ರಿಗೆ ಏನ್ ಹೇಳ್ಬೇಕು ಹೇಳಿ ನಾ ಸುದ್ದಿ ಮಾಡ್ತಾನ. ಏ ಬೆನ್ನೆ ಹತ್ತಲ್ಲ ಬರ್ರಿ
ಈಗ ಎರಡು ತಾಸು ಕರ್ಕೊಂಡು ಹೋಗ್ಯಾನಂದ್ರ ನನ್ನ ಸಂಸಾರ ಸುದ್ದಿ ಆಗ್ತೈತಿಂದ್ಯಾ?
ನಿನ್ ಹೆಂತ ಬೆರಿಕದ ಎರಡ್ ತಾಸ ಹೊಕ್ಕತೆ.
ಹಾ,
ಬ್ಯಾರೆ ಮನ್ಯಾಗ ಹೋದ ಒಂದ ತಾಸ್ನ ಮುಗಿಸ್ತಾನ.
ಇಷ್ಟು ಶಾಣೆ ಅದ ಇವ?
ಬಾರಿ ಶಾನೆ ಅದಾನ.
ಏ ಸಾಕು ಮರ, ನನ್ನ ಸಂಸಾರ ಸುದ್ದಾರ ಸಾಕು.
ಸುದ್ದ ಆಕತಿ.
ನಿನ್ನ ಪುಣ್ಯ ತಡ್ಲೆಪ್ಪ ಕರ್ಕೊಂಬಂದಿ ಅಂತ ದೋಸ್ತ.
ಬರ್ರಿ ಬರ್ರಿ.
ಏ ಇಲ್ಲೇ ಹೇಳ್ರಿ.
ಅಲ್ಲಿ ಬ್ಯಾಡ್ರಿ, ಭಾಳ ಸನ್ಯಾಗ ನಾವು ಮಾತಾಡೋ ಮಾತು ನಿಮ್ ಗಂಡನ ಕಿವಿಗೆ ಬೀಳ್ತಾವ. ಈ ಕಡೆ ಬರ್ರಿ, ಬರ್ರಿ ಬರ್ರಿ, ಇಲ್ಲಿ ಬರ್ರಿ ಇಲ್ಲಿ.
ಹ್ಮ್ ಹೇಳ್ರಿ.
ಎದ್ರ ಸಂಬಂಧ ಜಗಳಾಡ್ಲತ್ತೀರಿ? ಇದನ್ನ ಹೇಳಕ್ ಕರ್ಸಿರೇನಿಲ್ಲಿ? ಎಷ್ಟು ಹುಚ್ಚದ್ರಿ ನೀವು. ಅಲ್ಲ, ಕಡ್ಡಿಲೆ ಕೊಡ್ದಂಗ ಅರಿವಿ ಅಂಗಡಿಯನ್ನು ಗೊಂಬೆ ಆಗಿರಿ. ಇಂಥ ಗಿಡ್ಡನ ಮದುವೆ ಆಗ್ಲಕ್ ತಿಳಿಲಿಲ್ರಿ ನಿಮಗೆ?
ಏನ್ ಮಾಡುದ್ರಿ, ನಮ್ಮ ಅವ್ವ ಅಪ್ಪ ಅದಾರಲ್ಲ, ಒಬ್ನೇ ಮಗ ಅದಾನ ಒಬ್ನೇ ಮಗ ಅದಾನ ತಿನಿ ತಂದ್ ಕಟ್ಟದ್ರಿ. ನನಗ ಎಳ್ಳು ಕಾಳಿನಷ್ಟು ಇಲ್ರಿ.
ಗೊತ್ತಿತ್ರಿ ನನಗ. ನೀವು ಹೊಸ್ದಾಗಿ ಬಂದು ಈ ಮನ್ಯಾಗ ಕಾಲ್ ಹಾಕೋದ್ರಾಗೆ ನಾ ತಿಳ್ಕೊಂಡ್ಬಿಟ್ಟಿದ್ದೆ. ಹೊಸ್ದಾಗಿ ಬರೋ ಮುಂದಿನ ಕಳೆ ನಿಮ್ಮ ಮಾರಿ ಮ್ಯಾಗೆ ಇದ್ದಿದ್ದಿಲ್ಲ. ಅವತ್ತೇ ತಿಳ್ಕೊಂಡಿನ ಇದು ಒತ್ತಾಯದ ಮದುವೆ ಅನ್ನೋದು ಗೊತ್ತಾಯ್ತು ನನಗೆ.
ಇಷ್ಟೆಲ್ಲಾ ತಿಳಿತದ್ರಿ ನೀವು?
ಅವಾಗೆ ತಿಳ್ಕೊಂಡ ಅವತ್ತಿನ ಹಿಡ್ಕೊಂಡು ಇವತ್ತಿನ ತನಕನೂ ನಿಮ್ಗೆ ಲವ್ ಮಾಡತ್ತೀನಿ ರೀ ನಾನು.
ಲವ್ ಮಾಡಾತಿರಿ?
ಹ್ಞೂ ರೀ.
ಮತ್ ಇಷ್ಟ ದಿನ ಹೇಳೇ ಇರ್ಲಿಲ್ಲ.
ಟೈಮೇ ಸಿಕ್ಕಿದ್ದಿಲ್ರಿ. ಈಗ ಭಗವಂತ ಟೈಮ್ ಕೂಡಿಸ್ಕೊಟ್ಟಾನ. ನೀವು ಹ್ಞೂ ಅಂದ್ರಿ, ನೀವು ಯಾವಾಗ ಹೇಳ್ತೀರ ಅವಾಗ ರೈತ.
ಮತ್ ಈ ಗಿಡ್ಡನ್ ಇಲ್ಲೇ ಬಿಡದೆ?
ಏ ಅವೇನು ಹುಡುಕ್ಯಾಡ್ತಾನ ಅವಾಗ ಬರೇ ಬಾಂಡೆ ತಿಕ್ಕುದ ರಗಡೆ ಕೂತದ ಇಲ್ಲಿ. ಇನ್ನು ನೀವು ಹೋದ್ರೆ ಸಾಕು ಅವಾಗ, ನೀನು ಹುಡುಕ್ಯಾಡೋದು ಬಿಟ್ಟು ಯಾಕನ್ನಲ್ಲ ಅವ. ನೀವು ಹ್ಞೂ ಅನ್ರಿ, ನಾಳೆಗೆ ರೆಡಿ.
ಹೌದ್ರಿ, ನೀವ್ ಹೇಳಿದ್ ಖರೆ. ನನಗೂ ಒಂದ್ ಜೋಡಿ ಸಂಸಾರ ಮಾಡ್ಲಿಕ್ ಒಂದ್ ಸ್ವಲ್ಪ ಮನಸ್ಸಿಲ್ರಿ. ಸುಮ್ ತಡ್ಕೋತ್ ನಡೆದಿದ್ದಾರೆ. ನಾನು ಒಂದ್ ಕೆಲ್ಸ ಮಾಡೋನ್ರಿ, ಈಗ ಬ್ಯಾಡ್ರಿ ಹೋಗುದು.
ಮತ್ತೆ ಯಾವಾಗ ರೀ?
ಅವನಿಗೆ ನಿದ್ದಿ ಗುಳಿಗೆ ಹಾಕಿ ಶಿಸ್ತಾಗೆ ಮಲಗಿಸ್ತೀನ್ರಿ.
ಅಟ್ ಮಾಡ್ರಿ.
ಆಮೇಲೆ ಬಂದು ನಿಮ್ ಹಂತಾಗ್ ಬಂದು ನಿಮ್ಗೆ ಎಬ್ಬಿಸ್ತೀನಿ.
ಹಾಂ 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 ಹ್ಞೂ
ನಾ ಎಬ್ಬಿಸ್ತೀನಿಲ್ಲ, ನೀವ್ ಎದ್ದು ಚಾಲನೆ ಮಾಡ್ಕೊರಿ ಗಾಡಿ ರೀ.
ಏನ್ರಿ ಅದು? ಹಾಂ ಹಿಂಗಂದ್ರಿ. ಹಾಂ ಹಾಂ ಗಾಡಿ ಚಾಲು. ನೀವು ಬಂದು ಎಬ್ಸೋದು ಅಟ್ಟ ತಡ, ಸ್ಟಾರ್ಟರ್ ಹೊಡೆದ ಬಿಡ್ತಾನೆ ರೀ.
ಹ್ಮ್ ಹ್ಮ್
ನೀವು ಹ್ಞೂ ಅಂದ್ರೆ ನಾ ರೆಡಿಯಾಗಿ ಕೂತಿರ್ತೀನಿ ರೀ. ಮತ್ತೆ ಒಟ್ಟ ಗೊತ್ತಾಗಿರ್ಬಾರ್ದ್ರಿ ಒಳಗೆ.
ಆಯ್ತ್. ಏ ಹೇಳಂಗಿಲ್ರಿ ನಾ.
ಹಾಂ ನಡ್ರಿ ಹಂಗಾರೆ ಒಳಗೆ ನಡ್ರಿ.
ಹ್ಮ್
ಈಗೆಲ್ಲ ನನಗೆ ಬುದ್ಧಿ ಭೇಟಿ ಆಗೈತಿ, ಎಲ್ಲ ಥರ ತಿಳಿಸಿ ಹೇಳ್ಯಾರ. ನಿಮ್ಮ ಗಂಡನ ಮುಂದೆ ನೀವು ಭಾಳ ಸಾಜೂಕಾಗಿರ್ಬೇಕು ಈಗ.
ಹ್ಮ್ ಹ್ಮ್
ಇವತ್ತು ಒಂದಿನ ಅಟ್ಟ ನಡ್ರಿ ಒಳಗೆ ನಡ್ರಿ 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 ನಡ್ರಿ.
ಏ ದೋಸ್ತ, ಇನ್ನ ಬರೋಲಾಗ್ಯಾರಲ್ಲೋ, ಎರಡು ತಾಸು ಆಯ್ತು.
ಏ ನಿಂದ್ರ, ನಾ ಕೆಲಸ ಮುಗ್ದರ್ಲಾಕಿಲ್ಲ ಅವಂದ.
ಹೆಂಗ ಮುಗಿಯಂಗಿಲ್ಲೋ? ಜಲ್ದಿ ಕರ್ಕೊಂಬರ್ತೀನಿ ಅಂತ ಹೋದಿಲ್ಲ, ಎರಡು ತಾಸು ಅಂದ್ರ ಎರಡು ತಾಸು ಮುಗಿತಲ್ವ ಈಗ?
ನಿಂದ್ರ, ಅಗ್ದಿ ಬಾರಿ ಬಾರಿ ಬುದ್ಧಿ ಮಾತು ಹೇಳ ಕರ್ಕೊಂಡ್ ಬರ್ತಾನ ನಿಂದ್ರ.
ಹೌದಾ?
ಹಾ.
ಬಂದ ಕೂಡ್ಲೆ ಸಂಸಾರ ಮಾಡತ್ತಾಳ ಅಂದ್ಯಾ?
ಏ ಮಾಡತ್ತ ಗ್ಯಾರಂಟಿ.
ಅಟ್ ಮಾಡಿದ್ರೆ ಸಾಕೋಪ, ನಿನ್ನ ಪುಣ್ಯ ಹತ್ಲೆಪ್ಪ ಅಂತ ದೋಸ್ತನ ಕರ್ಕೊಂಬಂದಿ ಸಿದ್ದಪ್ಪನಂತವ.
ಅಟ್ ಹುಷಾರದಾನವ.
ಬಂದ್ರಲ್ಲಪ್ಪ,
ಆ
ಬರಾಬರ ಆಯ್ತದ.
ಮಾತಾಡ್ಸಿ ಕೇಳಿ ನೋಡಿ, ಎಲ್ಲ ಸುದ್ದ ಆಗೈತಿ.
ಈಗರ ಸುದ್ದ ಆಯ್ತಿಲ್ಲ?
ಸುದ್ದ ಆಯ್ತ. ನಿಮ್ ಮದಿವಾಗ್ ಒಂದ್ ವರ್ಷ ಆದ್ರೂನು ಸುದ್ದ ಮಾಡಿರ್ಲಿಲ್ಲ, ಅವ ಎರಡೇ ತಾಸ್ನಾಗೆ ಸುದ್ದ ಮಾಡ್ದ. ಏನ್ ಬುದ್ಧಿ ಮಾತ್ ಹೇಳ್ತಾನ್ರಿ ಅವ. ಒಂದ್ ತಾಸ ನಿಂದ್ರಿಸ್ ಹೇಳ್ದ, ಒಂದ್ ತಾಸ ಕುಂದ್ರಿಸ್ ಹೇಳ್ದ. ಯಾವಾಗ ಕುಂದ್ರಿಸ್ ಹೇಳ್ದ್ನಲ್ಲ ಅವಾಗ ಬರೋಬ್ಬರಿ ಒಳಗ್ ಹೋಯ್ತ
ಏನ ಅದು
ಬುದ್ಧಿ ಮಾತ.
ತಲ್ಯಾಗ ಹೋಯ್ತಿಲ್ಲ? ಅವ ಹೇಳಿದ್ನಿಲ್ಲ ಮರ್ಯಪ್ಪ, ಎರಡೇ ತಾಸ್ನ್ಯಾಗ ಸುದ್ದಿ ಮಾಡ್ತಾನ ಸಿದ್ದಪ್ಪ ಅಂತೇಳಿ. ಮತ್ತ
ಆಯ್ತ್ರಿ, ನಾ ಇನ್ಮೇಲೆ ನೀವ್ ಹೇಳ್ದಂಗೆ ಕೇಳ್ತೀನಿ. ಇಬ್ರು ಕೂಡಿ ಕೆಲ್ಸ ಮಾಡೋಣ ಆಯ್ತು? ಅವ್ರಿಬ್ರಿಗೂ ಪಟ್ಟನೆ ಕಳ್ಸ್ರಿ, ಊಟ ಮಾಡಿ ನಿಮಗ್ ಮಲ್ಗಿಸ್ತೀನಿ.
ಹಂಗಾರ ಪಟ್ಟನ ಎದ್ದು ನೀ ತಾಟ್ ಹಚ್ಚು, ನಾ ಇವ್ರಿಗೆ ಕಳಿಸ್ತೀನಿ. ಹಾ, ಜಲ್ದಿ ಹಚ್ಚು, ಬಂದೇ ಬಿಟ್ಟೆ ಈಗ.
ಪುಣ್ಯ ಹತ್ಲೆಪ್ಪ, ನೆನ್ಸಂಗ್ ಮಾಡಿದ್ರಿ.
ಏ ಹುಚ್ಚಿ, ಅದಕ್ಕೆ ಯಾಕೆ ಆಟ ತ್ರಾಸ ನಿನ್ನ? ಈಗ ಅಟ್ಟ ಅಲ್ಲ, ಇನ್ನ ಮುಂದೆ ಭಾಳ ನೆನಸ್ಬೇಕು ನನಗ. ನೀ ಹಂಗ ಮಾಡ್ತನ್ನ ಒಟ್ಟ ನಿನ್ನ ಸಂಸಾರ ಸುದ್ದ ಆಕೈತಿ. ಅಣ್ಣ ಹೋಗು ನೀನು, ಬರ್ರ ಬಾ.
ಬಾರಪ್ಪ.
ಅವತ್ತು ಮನಿಗೆ ಆ ಕಡೆ ಬಸ್ ಸ್ಟ್ಯಾಂಡ್ ಕಡೆ ಭೇಟಿ ಆಗಕತ್ತಿ.
ಹಾ ಆಯ್ತು ಆಯ್ತು ಆಯ್ತು, ಹೋಗಿ ಬರ್ರಿ.
ನಡಿ ಬರಪ್ಪ, ಹೋಗು ನೀನು.
ಚಿನ್ನ, ಏ ಚಿನ್ನ, ಬಾತ್ರೂಮ್ದಾಗ ಇಲ್ಲಲ್ಲೋ ಈಕಿ ಏನಾದ್ಲು? ಏ ಚಿನ್ನ, ಯಪ್ಪ ಏನು ಹೋಗಿನ ಬ್ಯಾಗು ಕಾಣೋದಿಲ್ಲ, ಎಲ್ಲಿ ಮಾಡ್ಲಿಕ್ಕೆ? ಯಪ್ಪ ಓಡಾದಪ್ಪ ನನ್ನ ಹೆಂಡತಿ, ಯಪ್ಪ ಓಡಾದು, ಯಪ್ಪ ನನ್ನ ಹೆಂಡತಿ ಹೊಡೆದು ಮಾಡಿದ್ರು ಇವ್ರು ಬುದ್ಧಿ ಹೇಳಕ್ ಬಂದು. ಏ ಮಲ್ಯ, ಏ ಏ ಮರ್ಯಾ, ನೀವೇ ನನಗೆ ಆಟ ಮಾಡಿದ್ರಲ್ಲೋ, ನನ್ನ ಹೆಂಡತಿನೇ ತಗೊಂಡು ಹೋಗ್ಬಿಟ್ಟಲ್ಲ ಬುದ್ಧಿ ಹೇಳಕ್ ಬಂದು. ಏ ಎಲ್ಲಿ ಮಾರು, ಏ ಬರೋಲೇ ಯಪ್ಪ, ಇನ್ನೊಮ್ಮೆ ಬುದ್ಧಿ ಹೇಳಕ್ ಯಾರಿಗೆ ಕರ್ಸಲಬಾರದಪ್ಪ ಮನೆಗೆ, ಓಡೇ ಮಾಡ್ಲಲ್ಲ ಹೋಯ್ಕಿ. ಯಪ್ಪ ನನ್ನ ಹೆಂಡತಿ ಸಣ್ಣಾಕಿ, ಬುದ್ಧಿ ತಿದ್ದಿ ಬುದ್ಧಿ ಹೇಳಿದ್ರ ನಡೀತಿತ್ತು. ನನ್ನ ಜೀವನ ನಾನೇ ಹಾಳು ಮಾಡ್ಕೊಂಡಲ್ಲಪ್ಪ. ಈ ಮರ್ಯಪ್ಪನ ಸಿದ್ದಪ್ಪನ ಕರ್ಕೊಂಬಂದು ಬುದ್ಧಿ ಹೇಳಿಸಿ ಸಿದ್ದಪ್ಪ ಗುದ್ಕೊಂಡೇ ಹೋಗ್ಬಿಟ್ಟಲ್ಲಪ್ಪ. ಅದಕ್ಕೆ ಅಂತಾರ ಮನ್ಯಾನ ಜಗಳ ಮನ್ಯಾಗೆ ಸರಿಪಡಿಸ್ಬೇಕು, ಮತ್ತೊಬ್ಬರು ಕರ್ಕೊಂಬಂದ್ರೆ ಹಿಂಗೆ ಆಗೋದು. ಇನ್ನೊಮ್ಮೆ ನೋಡ್ರಪ್ಪ, ನಿಮಗೂ ಹೇಳ್ತೀನಿ, ಯಾರಿಗೂ ಬುದ್ಧಿ ಹೇಳಕ್ ಮನೆ ತನಕ ಕರ್ಕೊಂಬರ್ಬೇಡ್ರಪ್ಪ, ದಯವಿಟ್ಟು ಹೇಳ್ತೀನಿ. ಈಗ ನನ್ನ ಬಾಳೆ ಹೆಂಗಾಗೈತಿ ಹಂಗೆ ಆಗ್ತೈತಿ ನೋಡಿ ನಿಮ್ಮದು.